ಆತ್ಮೀಯ ಬಂಧುಗಳೇ, ತಮ್ಮೆಲ್ಲರಿಗೂ ಜೈ ಭೀಮ್. ನಾನು ನಿಮ್ಮ ಪಂಡಿತ್ ಮಧುಗುಣಿಕೆ. ಈ ದಿನ ನಾಡಿನ ಖ್ಯಾತ ಚಿಂತಕರು, ಸಂಶೋಧಕರಾಗಿರುವ ಪಿ ಆರ್ ಡಿ ಮಲ್ಲಯ್ಯ ಕಟ್ಟೇರವರು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಎಂಬ ದಿನಚರಿ ಪುಸ್ತಕವನ್ನು ಕನ್ನಡಕ್ಕೆ ಅನುವಾದಿಸಿದ್ದಾರೆ. ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ದಿನಚರಿ ಎಂಬ ಈ ಪುಸ್ತಕದಲ್ಲಿನ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಬದುಕಿನಲ್ಲಿ ನಡೆದಿರುವಂತಹ, ನಾವು ಕೇಳದೇ ಇರತಕ್ಕಂಥ ಅಪರೂಪದ ಪ್ರಸಂಗವನ್ನು ಇಲ್ಲಿ ವಿವರಿಸಿದ್ದಾರೆ. ಆ ಒಂದು ಘಟನೆಯನ್ನು ಈ ದಿನ ತಮ್ಮೆದುರು ಓದ್ತಾ ಇದ್ದೇನೆ. ನಾಗ್ಪುರದಲ್ಲಿ ಸಾವಿರದ ಒಂಬೈನೂರ ನಲವತ್ತೆರಡರಲ್ಲಿ ಜರುಗಿದ ಪರಿಶಿಷ್ಟ ಜಾತಿಗಳ ಸಮಾವೇಶದಲ್ಲಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಮಾತನಾಡಿ, ತಮ್ಮ ಶಕ್ತಿ ಏನೆಂಬುದನ್ನು ಶತ್ರುಗಳ ಬೆದರಿಕೆಗೆ ಬಗ್ಗುವನಲ್ಲ ಎಂಬುದನ್ನು ನಿರೂಪಿಸಿದ್ದರು. ತನ್ನವರಿಗಾಗಿ ನಾನು ಸಾಯಲು ಸಿದ್ಧ ಎಂಬ ಮಂಡೇಲರ ಮಾತು ಇಲ್ಲಿ ಪುನರುಚ್ಚರಿಸಲ್ಪಟ್ಟಿತು. ನಾಗಪುರದ ಈ ಸಮಾವೇಶದಲ್ಲಿ ಮಾತನಾಡಿ ಹೊರಬಂದರು. ನಾಗಪುರದ ಮೇಯರ್ ಕೊಡುವ ಭೋಜನಕೂಟಕ್ಕೆ ಹೊರಟು ಕಾಲ್ನಡಿಗೆಯಲ್ಲಿಯೇ ಹೋಗೋಣವೆಂದು ನಡೆದುಕೊಂಡು ಹೊರಟರು. ಆಗ ನಾಮದೇವ್ ನಿಮ್ಗಾಡೆ ಬಾಬಾ ಸಾಹೇಬರ ವಿಶೇಷ ಕಾವಲು ಪಡೆಯಲ್ಲಿದ್ದರು.
ನೆರೆದ ಜನಸಾಗರದ ನಡುವೆ ಅಂಗರಕ್ಷಕರು ಜನರನ್ನು ಚದುರಿಸುತ್ತಾ ಬಾಬಾ ಸಾಹೇಬರಿಗೆ ದಾರಿ ಮಾಡಿಕೊಡುತ್ತಿದ್ದರು. ಹರಿದು ಹೋದ ಸೀರೆ ಉಟ್ಟಿದ ಮೂರು ಜನ ಹೆಣ್ಣು ಮಕ್ಕಳು ನಾಮದೇವರ ಬಳಿ ಬಂದು, ನಿಮ್ಮಲ್ಲಿ ಅಂಬೇಡ್ಕರ್ ಯಾರು ಎಂದು ಕೇಳುತ್ತಾರೆ. ಆಗ ಬಾಬಾ ಸಾಹೇಬರು ತಾವೇ ಸ್ವತಃ ಪರಿಚಯ ಮಾಡಿಕೊಳ್ಳುತ್ತಾರೆ. ಮೂವರಲ್ಲಿ ಒಬ್ಬಾಕೆ ಮುಂದೆ ಬಂದು ಬಾಬಾ ಸಾಹೇಬರಿಗೆ ಚೆಂಡು ಹೂವಿನ ಮಾಲೆಯನ್ನು ಹಾಕಿದರು. ಬಾಬಾ ಸಾಹೇಬರು ಆಕೆಗಿಂತ ತುಂಬ ಎತ್ತರವಿದ್ದ ಕಾರಣ ತುಂಬ ಬಗ್ಗಬೇಕಾಯಿತು. ಆ ಮಹಿಳೆಯರು ಅವರೊಂದಿಗೆ ಮಾತಾಡುತ್ತಾ, ನಾವು ತುಂಬ ಬಡವರು, ಈ ಕಾರ್ಯಕ್ರಮದ ಒಳಗೆ ಪ್ರವೇಶ ದರ ಕಟ್ಟಲು ಹಣವಿಲ್ಲದವರು, ಹಾಗಾಗಿ ನೀವು ಒಮ್ಮೆಯಾದರೂ ಕಾಣಿಸುತ್ತೀರೇನೋ ಎಂದು ಅದೆಷ್ಟೋ ಗಂಟೆಗಳಿಂದ ಹೊರಗೆ ನಿಂತಿದ್ದೇವೆ. ಸದ್ಯ ನಿಮ್ಮ ದರ್ಶನ ನಮಗಾಯಿತು ಎಂದರು. ಈ ಮಾತಿನಿಂದ ಕಳವಳಗೊಂಡು ಕುಸಿದು ಹೋದ ಬಾಬಾ ಸಾಹೇಬರು, ಈ ಹೂವಿಗಾಗಿ ಎಲ್ಲಿಂದ ಹಣ ಹೊಂದಿಸಿದ್ದೀರಿ ಎಂದು ಕೇಳಿದರು. ನಮ್ಮಲ್ಲಿರುವ ಹುಲ್ಲು ಮತ್ತು ಕಟ್ಟಿಗೆಗಳನ್ನು ಮಾರಿ ಇದನ್ನು ಕೊಂಡು ತಂದೆವು ಎಂದರು. ಬಾಬಾ ಸಾಹೇಬರ ಕಣ್ಣುಗಳಿಂದ ಧಾರಾಕಾರವಾಗಿ ನೀರು ಹರಿಯಲು ಶುರುವಾಯಿತು. ಗಂಟಲು ತುಂಬಿ ಬಂದು ಮಾತುಗಳು ಹೊರಬರದಂತಾಯಿತು. ಗದ್ಗದಿತರಾಗಿ, ಅಮ್ಮ, ನಾನು ತುಂಬ ಸಣ್ಣ ವಯಸ್ಸಿದ್ದಾಗಲೇ ತಾಯಿಯನ್ನು ಕಳ್ಕೊಂಡೆ. ಆಕೆಯ ಜೊತೆಗಿನ ಯಾವ ನೆನಪು ಕೂಡ ಈಗ ನನ್ನ ಬಳಿ ಇಲ್ಲ.
ನೀವು ನನಗೆ ತೋರಿಸುತ್ತಿರುವ ಆದರ, ಪ್ರೀತಿ, ವಾತ್ಸಲ್ಯ ಇವೆಲ್ಲವನ್ನು ನೋಡುತ್ತಿದ್ದರೆ ನನ್ನಮ್ಮನಿಗೂ ನನ್ನ ಮೇಲೆ ಬಹುಶಃ ಇಂಥದ್ದೇ ವಾತ್ಸಲ್ಯವಿತ್ತೇನೋ ಎಂದು ಅನಿಸುತ್ತಿದೆ. ನಾನಿವತ್ತು ನಿಮಗೆ ಭಾಷೆ ಕೊಡುತ್ತಿದ್ದೇನೆ, ವಾಗ್ದಾನ ಮಾಡುತ್ತಿದ್ದೇನೆ. ನಾನು ಓದಿದಂತೆಯೇ ಬೆಳೆದಂತೆಯೇ ನಿಮ್ಮ ಮಕ್ಕಳಿಗೂ ಕೂಡ ಅವರ ಬದುಕಿನಲ್ಲಿ ಮೇಲಕ್ಕೇರಿ ನೀವೆಲ್ಲರೂ ಶಾಂತಿಯುತವಾದ, ಪರಿಪೂರ್ಣವಾದ, ಗೌರವಯುತವಾದ ಬದುಕನ್ನು ಸಾಗಿಸುವಂತೆ ಮಾಡುತ್ತೇನೆ. ಈ ವಾಗ್ದಾನವನ್ನು ಈಡೇರಿಸಲು ನನ್ನ ದೇಹದಲ್ಲಿ ಒಂದು ಹನಿ ರಕ್ತ ಇರುವವರೆಗೂ ಕಷ್ಟಪಡುತ್ತೇನೆ. ಇದನ್ನು ಈಡೇರಿಸದಿದ್ದರೆ ನನ್ನ ಬಂದೂಕಿನಿಂದ ನಾನೇ ಸುಟ್ಟಿಕೊಂಡು ಸಾಯುತ್ತೇನೆ ಎಂದು ಹೇಳಿದರು. ಈ ಸಂದರ್ಭಕ್ಕೆ, ಸನ್ನಿವೇಶಕ್ಕೆ, ಮಾತುಕತೆಗೆ ಪ್ರತ್ಯಕ್ಷ ಸಾಕ್ಷಿಯಾಗಿದ್ದ ನಾಮದೇವ್ ನಿಮ್ಗಾಡೆ ಹೀಗೆ ಬರೆಯುತ್ತಾರೆ: ಬಾಬಾ ಸಾಹೇಬರ ಉದ್ವೇಗವನ್ನು ಕಂಡು ನಮಗೆ ಎಷ್ಟು ಅಚ್ಚರಿಯಾಗಿತ್ತೆಂದರೆ ನಮ್ಮ ಬಾಯಿಯಿಂದ ಒಂದೇ ಒಂದು ಮಾತು ಹೊರಬರಲಿಲ್ಲ. ಕಣ್ಣುಗಳು ಚಲನೆಯನ್ನೇ ಕಳೆದುಕೊಂಡಿದ್ದವು. ಎಲ್ರಿಗೂ ಧನ್ಯವಾದಗಳು. ಜೈ ಭೀಮ್.